ನಮಸ್ಕಾರ, Chitte Hejjeಗೆ ಸ್ವಾಗತ. ಲಕ್ಷ್ಮೀ ನಿವಾಸ ಧಾರಾವಾಹಿಯ ಪ್ರೋಮೋ ನೋಡಿದ ವೀಕ್ಷಕರಿಗೆ ಈಗಾಗಲೇ ಗೊತ್ತಾಗಿದ್ದು ಏನೆಂದರೆ, ಜಾನು ಜಯಂತ್ನ ಕತೆ ಮುಗಿಸುವ ಬದಲು ತಾನೇ ನೀರಿಗೆ ಹಾರಿದ್ದಾಳೆ. ಹಾಗಾದರೆ ಮುಂದೇನಾಗಬಹುದು? ಈ ಬಗ್ಗೆ ತಿಳಿಯೋಣ. ಜಯಂತ್ನ ಎಲ್ಲಾ ವಿಷಯಗಳನ್ನ ತಿಳಿದ ಜಾನು ತುಂಬಾನೇ ನೊಂದಿದ್ದಾಳೆ. ಇದರ ಜೊತೆ ಮಗುವನ್ನ ಕಳೆದುಕೊಂಡ ನೋವು ಕೂಡ ಜಹನ್ವಿಗಿದೆ. ಸಚಿನ್ನ ಪ್ಲಾನ್ ನಂತೆ ಜಾನು ಹಾಗೂ ಜಯಂತ್ ಪ್ರೈವೇಟ್ ಬೋಟ್ ನಲ್ಲಿ ಸಮುದ್ರ ಮಧ್ಯ ಹೋದಾಗ ಜಾನು ಜಯಂತ್ನ ಕಟ್ಟಿ ಹಾಕಿ ತಾನೇ ನೀರಿಗೆ ಹಾರುತ್ತಾಳೆ. ನೀರಿಗೆ ಬಿದ್ದ ಜಾನು ಸಾಯಲ್ಲ. ಹೌದು, ನೀರಿನಲ್ಲಿ ಬಿದ್ದ ಜಾನುವಿಗೆ ಯಾರಾದರೂ ಬಂದು ಸಹಾಯ ಮಾಡಿ ಕರೆದುಕೊಂಡು ಹೋಗಬಹುದು. ಹಾಗೂ ಬಚಾವಾದ ಜಾನು ಇನ್ನು ಮುಂದೆ ಜಯಂತ್ನ ಕಣ್ಣು ತಪ್ಪಿಸಿ ಹೊಸ ಜೀವನವನ್ನ ಪ್ರಾರಂಭ ಮಾಡಬಹುದು. ಮತ್ತೊಂದು ಕಡೆ ಲಕ್ಷ್ಮಿ ಕುಟುಂಬ ಹಾಗೂ ಜಯಂತ್ ಜಹನ್ವಿ ಇನ್ನಿಲ್ಲ ಅಂತ ದುಃಖದಿಂದ ಜೀವನ ಸಾಗಿಸಬಹುದು. ಸ್ವಲ್ಪ ಸಮಯದ ನಂತರ ಜಾನು ಮತ್ತೆ ಜಯಂತ್ನ ಕಣ್ಣಿಗೆ ಬಿದ್ದು ಇವರಿಬ್ಬರ ಕತೆ ಮತ್ತೆ ಪ್ರಾರಂಭವಾಗಬಹುದು ಅನ್ನೋದು ನಮ್ಮ ಅನಿಸಿಕೆ. ಈ ಕುರಿತು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಹಾಗೂ ಶೇರ್ ಮಾಡಿ. Thank you.